ಕುಲಾಧಿಪತಿಗಳಿಗೆ ಒಂದು ಪತ್ರ ಬರೆದಿದ್ದೇವೆ ಅನುಮತಿ ಕೋರಿ. ಯಾಕಂತಂದರೆ ವಿಶ್ವವಿದ್ಯಾಲಯದ ವಿಷಯಗಳನ್ನು ಸಾರ್ವಜನಿಕರ ಜೊತೆಗೆ ಹಂಚಿಕೊಳ್ಳುವಾಗ ಒಂದು ಇತಿಮಿತಿ ಇದೆ ನಮಗೆ, ಅದಕ್ಕೊಂದು ಅನುಮತಿ ಸಿಕ್ಕಿದೆ. ಅನುಮತಿ ಸಿಕ್ಕಿದ್ರೆ ನಾನು ಬರ್ತೇನೆ. ಆದರೆ ಈಗ ತಮಗೆ ಹೇಳ್ತೇನೆ, ನಾವು ನಡೆಸ್ತಾ ಇರುವ ಘಟಕ ಕಾಲೇಜುಗಳು, ಈಗಾಗಲೇ ನಾವೇ ನಡೆಸ್ತಿರುವ ಘಟಕ ಕಾಲೇಜುಗಳು, ಆ ಘಟಕ ಕಾಲೇಜುಗಳು ನಡೆಸ್ತಿರುವ ಸಂದರ್ಭದಲ್ಲಿ ನಾವೊಂದು ಸ್ಟ್ಯಾಚ್ಯೂಟ್ ಮಾಡಿ ಕಳಿಸ್ಕೊಡ್ತೇವೆ. ಸ್ಟ್ಯಾಚ್ಯೂಟ್ ಅಂತಂದರೆ ಒಂದು ಕಾಲೇಜ್ ರನ್ ಆಗಬೇಕಾದ್ರೆ ಎಷ್ಟು ಉಪನ್ಯಾಸಕರು ಇರಬೇಕು, ಪ್ರಿನ್ಸಿಪಲ್ ಇರಬೇಕು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಇರಬೇಕು ಅನ್ನೋ ಒಂದು ಪ್ರೊಸೀಡಿಂಗ್ಸ್ ಇದೆ, ಒಂದು ಪ್ರೋಸೆಸ್ ಇದೆ, ನಮಗೊಂದು ನಿಯಮ ಇದೆ. ಒಂದು ಕಾಲೇಜ್ ರನ್ ಆಗಬೇಕಾದ್ರೆ ಎಷ್ಟು ಜನ ಇರಬೇಕು ಅಂತ ಆ ಥರದ್ದೊಂದು ಸ್ಟ್ಯಾಚ್ಯೂಟ್ ಮಾಡಿ ಸಿಂಡಿಕೇಟ್ನಲ್ಲಿಟ್ಟು, ಅಕಾಡೆಮಿಕ್ ಕೌನ್ಸಿಲ್ನಲ್ಲಿಟ್ಟು ಅದನ್ನು ಅಪ್ರೂವ್ ಮಾಡಿ ನಾವು ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೇವೆ. ಎಂಟು ವರ್ಷದ ಹಿಂದೆ ಕಳಿಸ್ಕೊಟ್ಟ ಸ್ಟ್ಯಾಚ್ಯೂಟ್ಗಳಿವು. ಕೆಲವು ಕಾಲೇಜುಗಳಿಗೆ ನಾಲ್ಕು ವರ್ಷದ ಹಿಂದೆ ಕಳಿಸ್ಕೊಟ್ಟಿದ್ದೇವೆ. ಆ ನಂತರ ನಿರಂತರವಾಗಿ ಸರ್ಕಾರದ ಜೊತೆಗೆ ವ್ಯವಹಾರ ಮಾಡಿದ್ದೇವೆ. ಈ ಯಾವುದೇ ಸ್ಟ್ಯಾಚ್ಯೂಟ್ಗಳು ಅಪ್ರೂವ್ ಆಗಲಿಲ್ಲ. ಅರ್ಥ ಇಷ್ಟೇ, ಯಾವ ಸ್ಟ್ಯಾಚ್ಯೂಟ್ಗಳು ಅಪ್ರೂವ್ ಆಗೋದಿಲ್ವೋ ಆ ಸ್ಟ್ಯಾಚ್ಯೂಟ್ಗಳ ಹಿನ್ನೆಲೆಯಲ್ಲಿ ನಾವೇನು ಕಾಲೇಜುಗಳು ರನ್ ಮಾಡ್ತೇವೆ ಅದಕ್ಕೆ ಇನ್ನೂ ಕೂಡ ಸರ್ಕಾರದಿಂದ ಅನುಮತಿ ಸಿಕ್ಕಿಲ್ಲ ಅಂತ ಅರ್ಥ. ಆದರೆ ಒಂದು ನಂಬಿಕೆಯಿಂದ ಇವತ್ತೆಲ್ಲ ನಾಳೆ ಬರ್ತದೆ ಅಂತ ಸುಮಾರು ಆರು ಏಳು ವರ್ಷಗಳಿಂದ ನಾವು ಅದನ್ನು ನಡೆಸ್ತಾ ಇದ್ವಿ. ನಮಗೆ ಈಗ ಅದನ್ನು ನಡೆಸುವ ಶಕ್ತಿ ಯಾಕಿಲ್ಲ ಅಂತಂದರೆ, ಪೋಸ್ಟ್ ಕೊರೋನಾ ಪೀರಿಯಡ್ ನೀವು ನೋಡ್ಕೊಂಡು ಬಂದರೆ ಸರ್ಕಾರದಿಂದ ವಿಶ್ವವಿದ್ಯಾನಿಲಯ ರನ್ ಮಾಡಲಿಕ್ಕೆ ಯಾವುದೇ ಅನುದಾನ ಬರ್ತಾ ಇಲ್ಲ ಒಂದು. ಎರಡನೇದು, ಆಂತರಿಕವಾಗಿ ನಾವು ಸಂಪತ್ತುಗಳನ್ನು ಕ್ರೋಢೀಕರಣ ಮಾಡುವ ಒಂದು ಸಣ್ಣ ಸಾಲೆ ಶಕ್ತಿ ನಮ್ಮಲ್ಲಿತ್ತು. ಆ ಶಕ್ತಿಯನ್ನು ನಾವು ಕಳ್ಕೊಂಡಿದ್ದೇವೆ. ಯಾಕಂತಂದರೆ every next college is becoming autonomous college. ನಾವು ಅತ್ಯಂತ ದೊಡ್ಡ ಕಾಲೇಜುಗಳಾಗಿದ್ದ, ವಿದ್ಯಾರ್ಥಿಗಳನ್ನು ಹೊಂದಿಕೊಂಡಿದ್ದಂಥ ಸಂಸ್ಥೆಗಳು ಆಳ್ವಾಸ್ ಮತ್ತು ಫಿಲೋಮಿನಾ ಮತ್ತು ವಿವೇಕಾನಂದ ಇವುಗಳೆಲ್ಲವೂ ಕೂಡ ಅಟಾನಮಸ್ ಕಾಲೇಜ್ ಆದಾಗ ಅಲ್ಲಿಂದ ಬರ್ತಾ ಇದ್ದಂಥ ಶುಲ್ಕ, ಫೀ ನಮಗೆ ಒಂದು ಆದಾಯ ಆಗಿ ಕೆಲಸ ಮಾಡ್ತಾ ಇತ್ತು. ಅವರಿಗೆ ನಾವು ಕೊಡುವ ಅಫಿಲಿಯೇಷನ್ ನಮಗೊಂದು ಆದಾಯ ಆಗ್ತಾ ಇತ್ತು. ಇವೆಲ್ಲವೂ ಗಂಭೀರವಾಗಿ ಕಡಿಮೆ ಆಗಿರೋದ್ರಿಂದ ಇದೇ ದುಡ್ಡಿನಲ್ಲಿ ನಾವು ನಾವು ಎಲ್ಲ ಆರು ಘಟಕ ಕಾಲೇಜುಗಳ ಅಧ್ಯಾಪಕ ಮಿತ್ರರನ್ನು, ಉಪನ್ಯಾಸಕರನ್ನು, ಆಡಳಿತ ಸಿಬ್ಬಂದಿಗಳನ್ನು, ನಾವು ಇನ್ಚಾರ್ಜ್ ಮಾಡಿರೋ ಪ್ರಾಂಶುಪಾಲರುಗಳನ್ನು ನಾವು ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ಹಣಕಾಸಿನ ಕೊರತೆ ನಮಗೆ ತುಂಬ ಆಗಿದೆ. ಮೂರು ನಾಲ್ಕು ತಿಂಗಳುಗಳಿಗೊಮ್ಮೆ ನಾವು ಸ್ಯಾಲರಿ ಕೊಡುವ ಪರಿಸ್ಥಿತಿಗೆ ಬಂದಿದ್ದೇವೆ. ಇದರ ಜೊತೆಗೆ ಆದಾಯ ತಕ್ಕೊಂಡು ಬರ್ತಾ ಇದ್ದಂಥ ದೂರ ಶಿಕ್ಷಣ ಕೇಂದ್ರ, ಡಿಸ್ಟೆನ್ಸ್ ಸೆಂಟರ್, ಡಿಸ್ಟೆನ್ಸ್ ಎಜುಕೇಷನ್ ಸೆಂಟ್ರನ್ನು ಸರ್ಕಾರದ ಆದೇಶ ಪ್ರಕಾರ ನಾವು ಮುಚ್ಚಿದ್ದೇವೆ. ಹಾಗಾಗಿ ಆಂತರಿಕವಾಗಿ ನಮಗೆ ಬರ್ತಾ ಇದ್ದಂಥ ರಿಸೋರ್ಸ್ಗಳು ಬಹಳ ಕಡಿಮೆ ಇದೆ. ಪರ್ಮನೆಂಟ್ ಆಗಿರುವ ಎಂಪ್ಲಾಯೀಸ್ಗಳಿಗೆ ಎಚ್ ಆರ್ ಎಮ್ ಎಸ್ನಲ್ಲಿ ಸ್ಯಾಲರಿ ಬರೋದು ಬಿಟ್ಟರೆ every next person in the university administrative ಸ್ಟಾಫ್ನಲ್ಲಿ ಕೆಲಸ ಮಾಡುವ ಎವ್ರಿಬಾಡಿ ಅವರಿಗೆಲ್ಲರೂ ನಾವು ಆಂತರಿಕ ಸೋರ್ಸಿಂದ ಕೊಡಬೇಕು. ನಮ್ಮ ಆಂತರಿಕ ಸೋರ್ಸ್ ಎರಡೇ ಇರೋದು, ಮೂರು.
ಕಾಲೇಜಿನಿಂದ ಮಕ್ಕಳು ಕಟ್ಟಿಕೊಡುವ ಫೀ, ಅಫಿಲಿಯೇಷನ್ ಮತ್ತು ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಾಗ ಸರ್ಟಿಫಿಕೇಟ್ಸ್ಗಳು, ಡಿಗ್ರಿ ಸರ್ಟಿಫಿಕೇಟ್ಸ್ಗಳು ಇವಕ್ಕೆ ಬಂದಿರುವಂಥದ್ದು. ಅದು ಬಿಟ್ಟರೆ ತಮಗೆ ಗೊತ್ತಿರುವ ಹಾಗೆ ಈಗ ಪ್ರಾಜೆಕ್ಟ್ಸ್ಗಳು ರಾಷ್ಟ್ರ ಮಟ್ಟದ ಪ್ರಾಜೆಕ್ಟ್ಗಳಿಂದ, ಯು ಜಿ ಸಿಯಿಂದ, ಡಿ ಎಸ್ ಟಿಯಿಂದ ಪ್ರಾಜೆಕ್ಟ್ಸ್ಗಳ ಸಂಖ್ಯೆ ಕಮ್ಮಿ ಆಗಿದೆ. ಮುಂಚೆ ನಮಗೆ ಇಂಡಸ್ಟ್ರಿಯಿಂದ ಕೊಲಾಬ್ರೇಷನ್ಸ್ಗಳಿಂದ ಸುಮಾರು ಹಣ ಬರ್ತಾಯಿತ್ತು, ಅದು ಈಗ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬಂದಿದೆ. ಈ ಹಿನ್ನೆಲೆಯಲ್ಲಿ ಆಂತರಿಕ ಸೋರ್ಸಸ್ ಕಡಿಮೆ ಆಗಿರೋದ್ರಿಂದ ಮೇಡಮ್, ನಾವು ನಮ್ಮ ಅಧ್ಯಾಪಕ ಮಿತ್ರರಿಗೆ ಸಂಬಳವನ್ನು ಒಂದು ತಿಂಗಳ ನಂತರ, ಎರಡು ತಿಂಗಳ ನಂತರ ಕೊಡುವ ಪರಿಸ್ಥಿತಿಗೆ ಬಂದಿದ್ದೇವೆ. ಸರ್ಕಾರದ ಗಮನವನ್ನು ಸೆಳೆದಿದ್ದೇವೆ. ಮಾನ್ಯ ನಮ್ಮ ಶಾಸಕರು, ಅವರ ಕ್ಷೇತ್ರದಲ್ಲೇ ಇರುವ ವಿಶ್ವವಿದ್ಯಾನಿಲಯ ಸಭಾಪತಿಗಳು ಬಹಳ ಕಾಳಜಿಯನ್ನು ವಹಿಸಿ ಇದಕ್ಕೇನಾದರೂ ಪರಿಹಾರ ಕಂಡುಕೊಳ್ಳೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ಸಣ್ಣ ಹೋಪ್ಸನ್ನು ನಾವು ಇಟ್ಕೊಂಡಿದ್ದೇವೆ. This is my response to you.
ಅಂದರೆ ಆದಾಯಕ್ಕಿಂತ ಖರ್ಚು ಜಾಸ್ತಿ ಆಗ್ತಾ ಇದೆ, ಅದು ಯಾವ ರೇಷಿಯೋದಲ್ಲಿ?
ಖರ್ಚು ಜಾಸ್ತಿ ಇದೆ ಮೇಡಮ್. ಒಂದು ಕಾಲೇಜಿಗೆ ನಾವು ಒಂದು ತಿಂಗಳಿಗೆ ನಮ್ಮೆಲ್ಲ ಆರು ಘಟಕ ಕಾಲೇಜುಗಳಿಗೆ ಸುಮಾರು ತೊಂಬತ್ತರಿಂದ ತೊಂಬತ್ತಾರು ಲಕ್ಷ ರೂಪಾಯಿ ಸ್ಯಾಲರಿಯನ್ನು ಕೊಡ್ತಾ ಇದ್ದೇವೆ. ಎಲ್ಲ ನಮ್ಮ ಆರು ಘಟಕ ಕಾಲೇಜುಗಳು ಮತ್ತು ನಮ್ಮ ನಮ್ಮ ಕ್ಯಾಂಪಸ್ನಲ್ಲಿರುವ ಗೆಸ್ಟ್ ಫ್ಯಾಕಲ್ಟಿಗಳು, ಇನ್ಕ್ಲೂಡಿಂಗ್ ಯೂನಿವರ್ಸಿಟಿ ಕಾಲೇಜ್, ನಿರಂತರವಾಗಿ ಅಧ್ಯಾಪಕ ಮಿತ್ರರು ಮೂವತ್ತು ಮೂವತ್ತೈದು ವರ್ಷ ಸರ್ವೀಸ್ ಮಾಡಿ ನಿವೃತ್ತಿ ಆಗ್ತಾ ಇದ್ದಾರೆ. ಒಂದು ಕಡೆ ತಮಗೆ ಗೊತ್ತಿರುವ ಹಾಗೆ ನಿವೃತ್ತಿಯಾದವರಿಗೆ ನಾವು ಪೆನ್ಷನ್ ಕೂಡ ಕೊಡಲಿಕ್ಕೆ ಆಗಿರಲಿಲ್ಲ. ಅವರಿಗೆ ಸರ್ಕಾರ ಇವತ್ತು ನಾಳೆ ಕೊಟ್ಟರೆ ನಮಗದು ಅನುಕೂಲ ಆಗುತ್ತೆ, ಕೊಡುವ ಎಲ್ಲ ಸಾಧ್ಯತೆಗಳಿದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಹಾಗಾಗಿ ನಮ್ಮ ಆದಾಯದ ಮೂಲಗಳು ಕಡಿಮೆ ಆಗಿರೋದ್ರಿಂದ, ಸರ್ಕಾರದಿಂದ ಬರ್ತಾ ಇದ್ದಂಥ ಆದಾಯಗಳು ಈಗ ನಮ್ಮ ಹತ್ರ ಇಲ್ಲದೇ ಇರೋದ್ರಿಂದ ನಾವು ಭಾಳ ದೊಡ್ಡ ಆರ್ಥಿಕ ಸಂಕಷ್ಟದಲ್ಲಿದ್ದೇವೆ. I think I don't hide anything. ಇದು ಸರ್ಕಾರದ ಗಮನ ಸೆಳೆಯುವ ನಿರಂತರ ಪ್ರಯತ್ನ ಮಾಡ್ತಾ ಇದ್ದೇವೆ ನಾವು. ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿದ್ದೇವೆ ಸರ್. One eight.